Hi friends, welcome to my channel. ಇವತ್ತಿನ ದಿನ ನಾವು ಸೂಪರಾಗಿರೋ ರೆಸಿಪಿ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಾವು ಕಳಿಸೋಲ್ಲ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರ್ತವೆ. ನಾವು ಇವತ್ತಿನ ದಿನ ಸಂಕ್ರಾಂತಿ ಪ್ರಯುಕ್ತ ಮೊಸರು ಬುತ್ತಿಯನ್ನು ಮಾಡ್ತಾಯಿದ್ದೀವಿ. ನಿಮಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Happy Makara Sankranti all friends. ಈಗ ಅನ್ನ ಮಾಡಿಕೊಂಡಿದ್ದೇವೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಬೆಳ್ಳುಳ್ಳಿಯನ್ನು ಆ್ಯಡ್ ಮಾಡಿ, ಏಲಕ್ಕಿ ಕುಟಾಣಿಯಲ್ಲಿ ಕುಟ್ಟಿ ಇಟ್ಕೊಂಡಿದ್ವಿ. ನೋಡಿ ಮೊಸರು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೊಸರು. ಮನೆಯಲ್ಲಿ ಹಾಕಿದ್ದು ಮೊಸರು. ಮೊಸರನ್ನು ಈಗ ಹಾಕಬಾರ್ದು, ಯಾಕಂದರೆ ರೈಸ್ ಬಿಸಿ ಬಿಸಿ ಆಗಿದೆಯಲ್ವ, ಅದಕ್ಕೆ ಸ್ವಲ್ಪ ಕೋಲ್ಡ್ ಆದ ನಂತರ ಹಾಕಬೇಕು. ಈಗ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ರೈಸ್ ಕೋಲ್ಡ್ ಆದ ನಂತರ ಮೊಸರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಅನ್ನ ಕೋಲ್ಡ್ ಆಗಿದೆ ನೋಡಿ. ಇವಾಗ ಮೊಸರನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳಿ. ಇವಾಗ 2 ತುಪ್ಪದ ಚಮಚೆ ಕೆನೆ ಹಾಕ್ಕೊತಾ ಇದ್ದೀವಿ. ಇದು ಹಾಲಿನಿಂದ ತೆಗೆದ ಕೆನೆ, ಇದರಿಂದ ಬೆಣ್ಣೆ ಮಾಡ್ಬೋದು. ಇದನ್ನು ಈಗ ಮೊಸರು ಬುತ್ತಿಗೆ ಹಾಕ್ಕೊತಾ ಇದ್ದೇವೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬೆಣ್ಣೆ ಮಾಡೋದು ಒಂದು ದಿನ ವಿಡಿಯೋ ಮಾಡ್ತೀವಿ, ಸ್ಕಿಪ್ ಮಾಡದೆ ನೋಡಿ ವಿಡಿಯೋನ. ನೋಡಿ ಫ್ರೆಂಡ್ಸ್, ಮೊಸರು ಬುತ್ತಿ ರೆಡಿಯಾಗಿದೆ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿಯನ್ನು ಆ್ಯಡ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ
Hi friends, welcome to my channel. ಇವತ್ತಿನ ದಿನ ನಾವು ಸಂಕ್ರಮಣಕ್ಕೆ ಹೋಗ್ತಾ ಇದ್ದೀವಿ ಹೊಳೆಗೆ. ಇವಾಗ ಹೊಳೆ ಹೋಗಿ ತಲುಪಿದ್ದೀವಿ. ಪೂಜೆ ಮಾಡ್ತಾ ಇದ್ದಾರೆ ನೋಡಿ.
ಇವಳು ನನ್ನ ತಮ್ಮನ ವೈಫು. ರುಚಿ ರುಚಿಯಾದ ರೆಸಿಪಿಯೊಂದಿಗೆ ಊಟ ಮಾಡೋಣ ಬನ್ನಿ. ಇವಾಗ ಹೊಳೆಗೆ ಬಂದಿದೆ ನೋಡಿ.